ಓಂ ಶಾಂತಿ ಇವರೇ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಇವರೇ. ಇವರೇ, ಕೆಲವರು ನನ್ನ ಹತ್ರ ಧ್ಯಾನ ಹೇಳ್ಕೊಡಿ, ಧ್ಯಾನ ಮಾಡೋದು ಹೇಳ್ಕೊಡಿ, ಧ್ಯಾನ ಮಾಡೋದು ಹೇಳ್ಕೊಡಿ, ಮಂತ್ರಗಳು ಹೇಳ್ಕೊಡಿ, ಸಿದ್ಧಿಗಳ ಬಗ್ಗೆ ಹೇಳ್ಕೊಡಿ, ಹೀಗೆ ಪದೇ ಪದೇ ಕಾಮೆಂಟ್ಗಳು ಕೆಲವರು ಮಾಡ್ತಾಯಿದ್ದಾರೆ. ಕೆಲವರು ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಹೇಳ್ಕೊಡಿ, ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಹೇಳ್ಕೊಡಿ, ಇದು ಕೆಲವರು ಹೇಳ್ಕೊಡ್ತಿದ್ದಾರೆ. ನೋಡಿ, ದೇವರ ಧ್ಯಾನ ಅಥವಾ ಸಿದ್ಧಿಗಳ ಬಗ್ಗೆ ಧ್ಯಾನ, ಮಂತ್ರ ಮಂತ್ರ ಸಿದ್ಧಿಗಳ ಬಗ್ಗೆ ಧ್ಯಾನ ಮಾಡೋದು, ದೈವವನ್ನು ಒಲಿಸ್ಕೊಳ್ಳೋದು, ಇದಕ್ಕೆಲ್ಲ ಒಂದು ಮೊದಲು ನಿಷ್ಠೆ ಇರಬೇಕು. ಪ್ರಾಮಾಣಿಕತೆ, ನಿಷ್ಠೆ, ನ್ಯಾಯ, ನೀತಿ, ಸತ್ಯ, ಧರ್ಮ ಇವು ನಮ್ಮಲ್ಲಿರಬೇಕು. ಕೇವಲ ಆಸೆ ದುರಾಸೆಯಿಂದ ಏನೋ ಒಂದು ಮ್ಯಾಜಿಕ್ ಮಾಡ್ತೀನಿ, ಏನೋ ಒಂದು ತಂತ್ರ ಮಾಡ್ತೀನಿ, ಏನೋ ಒಂದು ಯಂತ್ರ ಮಾಡ್ತೀನಿ, ಏನೋ ಒಂದು ಮಂತ್ರ ಹಾಕ್ತೀನಿ, ಮೂರು ಕಾಸು ದುಡ್ಡು ಮಾಡ್ತೀನಿ, ಸಂಪಾದನೆ ಮಾಡ್ತೀನಿ ಅಂತ ಈ ವಿದ್ಯೆ ಕಲಿಬಾರ್ದು. ಏನಿದ್ರೂ ಧ್ಯಾನ ತಪಸ್ಸು ನನ್ನ ಹತ್ರ ನನ್ನ ಹತ್ರ ಹೇಳ್ತೀನಿ, ಬೇರೆಯವರ ಬಗ್ಗೆ ಬೇಡ, ಅವ್ರು ಹೆಂಗಿರ್ತಾರೆ ಏನೋ. ನನ್ನ ಹತ್ರ ವಿದ್ಯೆ ಕಲಿಬೇಕಂದ್ರೆ ಕೇವಲ ಮೊದಲನೇದಾಗಿ ಆರೋಗ್ಯ ಭಾಗ್ಯ, ಎರಡನೇದು ಮನೆ ಮಕ್ ಮಡದಿ ಮಕ್ಕಳು, ಮನೆ ಮಡದಿ ಮಕ್ಕಳು, ಅಣ್ಣ ತಮ್ಮ ತಂಗಿ ಅಕ್ಕ ಭಾವ, ಹಾಗೆ ತಾತ ಅಜ್ಜಿ ಚಿಕ್ಕಪ್ಪ ಚಿಕ್ಕಮ್ಮ ದೊಡ್ಡಪ್ಪ ದೊಡ್ಡಮ್ಮ, ಹಾಗೆ ಅವ್ರ ಮಕ್ಕಳು ನಮ್ಮವರೆಲ್ಲ ಚೆನ್ನಾಗಿರಬೇಕು. ಚೆನ್ನಾಗಿರ್ಬೇಕಂದ್ರೆ ಏನು? ಶಾಂತಿಯುತವಾದ ವಾತಾವರಣ ಇರಬೇಕು. ಶಾಂತಿಯುತವಾದ ವಾತಾವರಣ ಅಂದರೆ ಏನು? ಮೊದಲನೇದು ಆರೋಗ್ಯ ಭಾಗ್ಯ. ಆರೋಗ್ಯ ಭಾಗ್ಯ ಇದ್ಮೇಲೆ ಸಾಕಾ, ಅರ್ಧ ಗೆದ್ದಂಗೆ ನಾವು. ಅರ್ಧ ಅರ್ಧ ಆರೋಗ್ಯ ಭಾಗ್ಯ ಎಲ್ಲರಿಗೂ ಇದ್ದರೆ ಏನೋ ಸಣ್ಣ ಪುಟ್ಟ ಬರ್ತವೆ, ನೆಗಡಿ, ತಲೆನೋವು, ಸಣ್ಣ ಪುಟ್ಟ ಜ್ವರ ಆ ಥರ ಬಂದರೆ ಓಕೆ. ಅದೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಂಥ ಕಾಯಿಲೆಗಳು, ಯಾವಾಗೂ ಹಾಸ್ಪಿಟ್ಲ್ ಸುತ್ತಂಥ ಕಾಯಿಲೆಗಳು ಇರಬಾರ್ದು ಮನೆಯಲ್ಲಿ ಯಾರಿಗೇ ಆಗಲಿ. ಅದರಿಂದ ದುಡ್ಡು ವೇಸ್ಟು, ಟೈಮು ವೇಸ್ಟು, ಮನೇಲಿ ಇರೋರಿಗೆ ಹಿಂಸೆ ಕೂಡ ಹಿಂಸೆನೇ. ಇದು ಯಾವುದಪ್ಪ ಕರ್ಮ, ಯಾವುದೋ ಕರ್ಮ ಅಂತ ಎಲ್ಲರೂ ಬೈಕೊಳ್ತಾರೆ. ಇದು ಒಂದನೇದು. ಹಾಗೆ ಕಾಯಿಲೆಗೆ ಒಳಗಾಗಿರೋರು, ರೋಗಕ್ಕೆ ಒಳಗಾಗಿರೋರು ಪಾಪ ಮನಸ್ಸಿನಲ್ಲಿ ನೊಂದ್ಕೊಂತಿರ್ತಾರೆ. ಅವರೆಲ್ಲ ಒಂದು ಕಾಲದಲ್ಲಿ ಪಾಪ ಮಾಡಿರ್ಬೋದು, ಪಾಪ ಮಾಡದೇ ಇರ್ಬೋದು, ನೊಂದ್ಕೊಳ್ತಾರೆ. ಯಾಕೆ ನೊಂದ್ಕೊಳ್ತಾರೆ? ಅಯ್ಯೋ ನನಗೆ ಕಾಯಿಲೆ ಬಂದಿದೆ, ನನ್ನಿಂದ ಬೇರೆಯವರೆಲ್ಲ ಅನುಭವಿಸ್ತಾರಲ್ಲ, ನನ್ನಿಂದ ಅವ್ರಿಗೆಲ್ಲ ಹಿಂಸೆ ಆಗುತ್ತಲ್ಲ, ನಾನು ಸತ್ತೋಗ್ಬಿಟ್ರೆ ಬೆಸ್ಟು, ನಾನು ಸತ್ತೋಗ್ಬಿಟ್ರೆ ಬೆಸ್ಟು, ನಾನು ಸತ್ತೋಗ್ಬಿಟ್ರೆ ಬೆಸ್ಟು ಅಂತ ಅಂದ್ಕೊತಾರೆ. ಪಶ್ಚಾತ್ತಾಪ ಆಗುತ್ತೆ.
ಸಾಮಾನ್ಯವಾಗಿ ಅವರಲ್ಲಿ ಪಾಪ ಪ್ರಜ್ಞೆ ಅನ್ನೋದು ಬಂದ್ಬಿಡುತ್ತೆ, ಪಶ್ಚಾತ್ತಾಪ ಆಗುತ್ತೆ ಕಷ್ಟದಲ್ಲಿರೋರು. ಅಂಥವ್ರಿಗೆ ನಾವು ಅವರ ಹಳೆಯ ತಪ್ಪುಗಳನ್ನು ಹಿಡ್ಕೊಂಡು, ಅವ್ರು ಯಾವಾಗೋ ಏನೋ ನಮ್ಗೆ ಏನೋ ಅಂದಿರ್ತಾರೆ, ಯಾವಾಗ ಏನೋ ಯಾವಾಗೋ ಏನೋ ಒಂದು ತಪ್ಪು ಅವ್ರು ಮಾಡಿರ್ತಾರೆ ನಮ್ಮ ಬಗ್ಗೆ, ನಮಗೆ ಒಂಚೂರು ಹಿಂಸೆ ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ಅದನ್ನೆಲ್ಲ ನಾವು ಮರ್ತೋಗ್ಬೇಕು. ಮರ್ತೋಗಿ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಆವಾಗಲೇ ನಮ್ಮಲ್ಲಿ ಒಂದು ಒಳ್ಳೆತನ ಅನ್ನೋದು ಬೆಳೆಯುತ್ತೆ. ಆಗ ನ ಇದು ಒಂದು ಮನೆಯಲ್ಲೇ ರೋಗಗಳಿದ್ದರೆ. ಎರಡನೇದು ಸಾಲಗಳ ಬಾಧೆ ಇರಬಾರ್ದು. ಸಾಲಗಳ ಬಾಧೆ ಮನೆಯಲ್ಲೇನೋ ಎಲ್ಲರೂ ಚೆನ್ನಾಗಿರಲಿ ಅಂತ ಕೆಲವರು ಸಾಲವೆಲ್ಲ ಮಾಡಿಬಿಡ್ತಾರೆ. ಅದು ಯಾವುದೋ ಬಿಸ್ನೆಸ್ ಮಾಡೋಕ್ಕೆ, ಇಲ್ಲೋ ಯಾವುದೋ ವ್ಯಾಪಾರ ಮಾಡೋಕ್ಕೆ, ಇಲ್ಲ ಯಾವುದೋ ಒಂದು ಫ್ಯಾಕ್ಟ್ರಿ, ಆಫೀಸು, ಹೋಟೆಲ್ಲು, ಇನ್ನೇನೋ ಕಂಪ್ನಿ ಓಪನ್ ಮಾಡೋಕ್ಕೆ ಸಾಲವೆಲ್ಲ ಮಾಡಿಬಿಟ್ಟು ಸಿಕ್ಕಾಕೊಬಿಡ್ತಾರೆ. ಪಾಪ ಅವ್ರನ್ನ ಸಾಲ ಮಾಡ್ಕೊಂಡಿರ್ತಾರೆ ಮನೆಯಲ್ಲಿ ಯಾರೋ ಯಜಮಾನರು. ಈಗ ಅವ್ರ ಕೈ ನಡೀತಾ ಇಲ್ಲ, ಸಾಲಗಳಲ್ಲಿ ಸಿಕ್ಕಾಕೊಂಡು ಒಂದು ಪೈಸಾ ಆದಾಯ ಎಲ್ಲ, ಫ್ರೆಂಡ್ಸ್ ಬೇರೆ ದೂರ ಆಗ್ಬಿಟ್ಟಿರ್ತಾರೆ, ಇವಾಗ ಅವರು ಒಂಟಿ ಆಗ್ಬಿಡ್ತಾರೆ. ಅಂಥ ಟೈಮಲ್ಲಿ ಮನೇಲಿರೋರು ಅವ್ರಿಗೆ ಅವಮಾನ ಮಾಡೋದು, ನೀನು ಹಾಗೆ ಮಾಡ್ದು ಹೀಗೆ ಮಾಡೋದು, ಆ ರೀತಿ ಮಾಡಬಾರ್ದು. ಈ ಥರ ಗೊಡವೆಗಳು ಮನೆಗಳಲ್ಲಿ ಇರಬಾರ್ದು, ಗೊತ್ತಾಯ್ತಲ್ಲ? ಇವೆಲ್ಲ ಇದ್ದಾಗ ಏನಾಗುತ್ತೆ, ಧ್ಯಾನ ಮಾಡೋದು ಹೆಂಗೆ, ತಪಸ್ಸು ಮಾಡೋದು ಹೆಂಗೆ, ಭಗವಂತನನ್ನು ಆರಾಧಿಸೋದು ಹೆಂಗೆ? ಅದೇ ಧ್ಯಾನ ಹೇಳ್ಕೊಡಿ, ಯೋಗ ಹೇಳ್ಕೊಡಿ, ಬ್ರಾಹ್ಮೂರ್ತ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂತ್ಕೋಬೇಕಾ, ನನ್ನ ಸಿದ್ಧಿಗಳ ಬಗ್ಗೆ ಹೇಳ್ಕೊಡಿ, ಮಂತ್ರಗಳ ಬಗ್ಗೆ ಹೇಳ್ಕೊಡಿ ಅಂತಾರೆ ಕೆಲವರು. ನಾವು ಮಂತ್ರಗಳ ಬಗ್ಗೆ ಕಲ್ಸೋಕ್ಕೆ ರೆಡಿ ಇದ್ದೀವಿ, ಆದರೆ ಕೆಲವು ಮಾನದಂಡಗಳ ಮೇಲೆ ಅವ್ರನ್ನ ಆಯ್ಕೆ ಮಾಡ್ಕೊಳ್ತೀವಿ. ಎಲ್ಲರನ್ನೂ ಎಲ್ಲ ಆಯ್ಕೆ ಮಾಡ್ಕೊಳ್ಳಲ್ಲ, ಸೇರಿಸ್ಕೊಳ್ಳಲ್ಲ. ಹಾಗೆ ಧ್ಯಾನದ ಬಗ್ಗೆ ಯೂಟ್ಯೂಬಲ್ಲಿ ನಾವು ಏನು ಹೇಳ್ಕೊಡೋಕ್ಕೆ ಸಾಧ್ಯ ಇದೆ? ಯೂಟ್ಯೂಬಲ್ಲಿ ಇಲ್ಲಿ ಕೂತ್ಕೊಬಿಟ್ಟು ಯಾರ್ಯಾರೋ ಏನೇನೋ ಹೇಳ್ಕೊಡ್ತಾರೆ ನಿಮಗೆ, ಮಂತ್ರಗಳ ಬಗ್ಗೆ ಹೇಳ್ಕೊಡ್ತಾರೆ, ಮಂತ್ರಗಳು ಹೇಳ್ಕೊಡ್ತಾರೆ, ಧ್ಯಾನದ ಬಗ್ಗೆ ಹೇಳ್ಕೊಡ್ತಾರೆ, ಅದು ಹೇಳ್ಕೊಡ್ತಾರೆ, ಇದು ಹೇಳ್ಕೊಡ್ತಾರೆ. ನೋಡಿರಿ, ಯೂಟ್ಯೂಬಲ್ಲಿ ನೀವು ನೋಡಿದ ಮಾತ್ರಕ್ಕೆ, ಕಲ್ತ ಮಾತ್ರಕ್ಕೆ ನೀವು ಕೆಲಸಗಾರರಾಗೋದಿಲ್ಲ. ಇವತ್ತಿನ ತಿಳ್ಕೊಬಿಡಿ. ಯೂಟ್ಯೂಬ್ನಲ್ಲಿ ನೋಡಿ, ಫೇಸ್ಬುಕ್ಕಲ್ಲಿ ನೋಡಿ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಒಂದೇ ವಿಚಾರನ, ಒಂದೇ ಧ್ಯಾನದ ಬಗ್ಗೆ, ಒಂದೇ ದೇವ್ರ ಬಗ್ಗೆ, ಒಂದೇ ಒಂದೇ ಇದ್ರ ಬಗ್ಗೆ, ಕತೆ ಬಗ್ಗೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕತೆ ಹೇಳ್ತಾರೆ, ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಅದನ್ನು ವರ್ಣನೆ ಮಾಡ್ತಾರೆ. ನೀವು ಯಾರ ಮಾತು ಕೇಳ್ತೀರಪ್ಪ? ಒಂದೇ ಕತೆ ಅದು. ಇವಾಗ ಫಾರ್ ಎಕ್ಸಾಂಪಲ್ ಗಣಪತಿ ಇದೆ ಕತೆ ಅನ್ಕೊಬಿಡಿ. ಗಣಪತಿ ಹೆಂಗೆ ಹುಡ್ದ, ಹೆಂಗೆ ಅವ್ರ ತಂದೆ ತ್ರಿಶೂಲದಲ್ಲಿ ತಲೆ ಕತ್ತರಿಸ್ದ, ಆಮೇಲೆ ಏನಾಯಿತು, ಆಮೇಲೆ ಏನಾಯಿತು, ಒಂದು ಕತೆ ಇರುತ್ತೆ ಸಣ್ಣದಾಗಿ. ಅದೇ ರೀತಿ ಒಂದು ದೇವಿದಿರ್ಬೋದು, ವಿಷ್ಣು ಪುರಾಣದಲ್ಲೇ ಇರ್ಬೋದು, ವಿಷ್ಣು ಬಗ್ಗೆ ಕತೆಗಳಿರ್ಬೋದು, ಶಿವನ ಬಗ್ಗೆ ಕತೆಗಳಿರ್ಬೋದು. ಒಂದೇ ಕತೆ ನೋಡ್ರಿ, ಆ ಒಂದು ಕತೆನ, ಒಂದೇ ಸ್ಟೋರಿನ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಹೇಳ್ತಾರೆ.
ಅದೇ ರೀತಿ ಮಂತ್ರಗಳ ಕಥೆನೂ ಅಷ್ಟೇ. ಇಲ್ಲಿ ಮಂತ್ರ ಸಿದ್ಧಿ ಹೇಳ್ತಾರಲ್ಲ, ಇವ್ರ ಕಥೆಗಳು ಅಷ್ಟೇ. ಅದರಲ್ಲಿ ಯಾವುದು ಕರೆಕ್ಟಾಗಿ ಗೊತ್ತಿರಲ್ಲ. ಯಾವಾಗಲೂ ಒಂದು ಫಾರ್ಮುಲ, ಒಂದು ಥೇರಿ, ಒಂದು ಸಿದ್ಧಾಂತ ಪೂರ್ಣ ಪ್ರಮಾಣದಲ್ಲಿ ಸಕ್ಸಸ್ ಆಗಬೇಕಂದ್ರೆ ಮೊದಲು ಆ ಥೇರಿ ಕರೆಕ್ಟಾಗಿರಬೇಕು, ಫಾರ್ಮುಲ ಕರೆಕ್ಟಾಗಿರಬೇಕು, ಸಬ್ಜೆಕ್ಟು ಕರೆಕ್ಟಾಗಿರ್ಬೇಕು, ಎಲ್ಲೂ ಮಿಸ್ಟೇಕ್ ಆಗಬಾರ್ದು ಒಂಚೂರು ಕೂಡ. ಆಗ ಅದು ಫಲ ಕೊಡುತ್ತೆ. ಹೇಳ್ಕೊಟ್ಟಂಥ ಗುರು ಆ ಹೇಳ್ಕೊಟ್ಟಂಥ ಬೀಜಾಕ್ಷರಗಳು, ಸ್ವರಗಳು, ಮಂತ್ರಗಳು ಎಲ್ಲ ಕರೆಕ್ಟ್ ಇರಬೇಕು ಒಂದನೇದು. ಎರಡನೇದು, ಅವರು ಯಾವ ಮುಹೂರ್ತದಲ್ಲಿ, ಮುಹೂರ್ತ ಇರುತ್ತೆ, ಅಮಾವಾಸ್ಯೆನ, ಪೌರ್ಣಮಿನ, ಹಬ್ಬಗಳ ದಿನನ, ಅಥವಾ ಜನವರಿ ತಿಂಗಳು ಕಾಲ ಸಂಕ್ರಾಂತಿನ, ಧನುರ್ಮಾಸನ, ಅಥವಾ ಶಿವರಾತ್ರಿ ಮಾಘ ಮಾಸನ, ಅಥವಾ ಗಣೇಶ ಹಬ್ಬ ಎಲ್ಲ ಬರುತ್ತಲ್ಲ, ಉಗಾದಿ ಹಬ್ಬ ಬರುತ್ತಲ್ಲ ಚೈತ್ರ ಮಾಸನ, ಗಣೇಶ ಹಬ್ಬ ಬರುತ್ತಲ್ಲ ಶ್ರಾವಣ ಮಾಸನ, ಗೌರಿ ಗಣೇಶ ಹಬ್ಬ ಎಲ್ಲ ಬರುತ್ತೆ, ವರಮಹಾಲಕ್ಷ್ಮಿ ಹಬ್ಬ, ಕಾರ್ತಿಕ ಮಾಸ, ಧನುರ್ಮಾಸ, ಹೀಗೆ ವರ್ಷದಲ್ಲಿ ಕೆಲವು ಒಳ್ಳೆ ಒಳ್ಳೆ ಮಾಸಗಳಿರುತ್ತೆ. ಆ ಟೈಮಲ್ಲಿ ಮಳೆ ಬೀಳೋದು ಒಂದು ರೀತಿಯಲ್ಲಿ ಮಳೆ ಬೀಳುತ್ತೆ, ಮುಂಗಾರು ಮಳೆ ಮುಂಗಾರು ಮಳೆ ಬೇರೆ ಥರ ಬೀಳುತ್ತೆ, ಹಿಂಗಾರು ಮಳೆ ಬೇರೆ ಥರ ಬೀಳುತ್ತೆ, ಸ್ವಾತಿ ಮಳೆ ಬೇರೆ ಥರ ಬೀಳುತ್ತೆ. ಹೀಗೆ ಚಳಿಗಾಲ, ಬೇಸಿಗೆಗಾಲ, ಮಳೆಗಾಲ ಇವೆಲ್ಲ ಬೇರೆ ಬೇರೆ ವಾತಾವರಣಗಳಿರ್ತವೆ. ಹಾಗಾದರೆ ನಿಮಗೆ ಯಾ ಯಾವ ಸಮಯದಲ್ಲಿ ಯಾವ ಸಿದ್ಧಿ ಮಾಡ್ಕೊಳ್ಳೋಕ್ಕೆ, ಫಾರ್ ಎಕ್ಸಾಂಪಲ್ ವಿಘ್ನೇಶ್ವರನ ಸಿದ್ಧಿ, ಪಾರ್ವತಿ ಪರಮೇಶ್ವರ ಸಿದ್ಧಿ, ಮಹಾ ಅನಂತ ಪದ್ಮಾವತಿ, ಅನಂತ ಲಕ್ಷ್ಮಿ, ಅನಂತ ಪದ್ಮನಾಭ ಸ್ವಾಮಿ ಸಿದ್ಧಿ, ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶ್ಯಾಮ ಶರಣಂ ಅಯ್ಯಪ್ಪ ಅವ್ರ ಸಿದ್ಧಿ. ಹಾಗೆ ಸಂಕ್ರಾಂತಿನಲ್ಲಿ ಸೂರ್ಯ ಭಗವಾನ, ರಥಸಪ್ತಮಿನಲ್ಲಿ ಸೂರ್ಯ ಭಗವಾನ, ಹಾಗೆ ಚಂದ್ರ ಭಗವಾನ, ರೋಹಿಮ ರೋಹಿಣಿ ಮಾತಾ ಚಂದ್ರ ಭಗವಾನ, ಹಾಗೆ ಋಷಿಮುನಿಗಳ ಶಕ್ತಿ, ಹಾಗೆ ಇನ್ನೂ ಏನೇನೋ ಯಕ್ಷಿಣಿ, ಪ್ರತ್ಯಂಗರ ದೇವಿ, ಹೀಗೆ ಏನೇನೋ ಸಿದ್ಧಿಗಳಿರ್ತವೆ. ಅವೆಲ್ಲ ಯಾವ ಸಮಯದಲ್ಲಿ ಕೂತ್ಕೋಬೇಕು, ಯಾವ ತಿಂಗಳಲ್ಲಿ ಕೂತ್ಕೋಬೇಕು, ಹೇಗೆ ಕೂತ್ಕೋಬೇಕು, ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು, ಏನೇನು ಕುಡಿಬೇಕು, ಏನೇನು ಕುಡಿಬಾರ್ದು, ಹೇಗಿರಬೇಕು, ಹೇಗಿರಬಾರ್ದು, ಯಾರ ಹತ್ರ ಎಷ್ಟು ಮಾತಾಡಬೇಕು ಒಂದು ದಿನಕ್ಕೆ, ಎಷ್ಟು ಮಾತಾಡಬಾರ್ದು, ಎಲ್ಲ ಇರ್ಬೋದು. ಮತ್ತು ಯಾವ ವಾತಾವರಣ, ಎಂಥ ವಾತಾವರಣದಲ್ಲಿ ನಾವು ಇರಬೇಕು ಅವಾಗಲೂ, ಇವೆಲ್ಲ ಇರುತ್ತೆ ಅಲ್ವಾ. ಇದು ಧ್ಯಾನದ ಬಗ್ಗೆ. ಧ್ಯಾನ ಮಾಡೋಂಥ ವ್ಯಕ್ತಿಗೆ ಒಂದು ರೋಗಗಳು ಇರೋಂಥದ್ದು ಅವ್ರಿಗಾಗಲಿ ಅವ್ರ ಮನೆಯಲ್ಲಿ ಯಾರಿಗೇ ಆಗಲಿ ಆ ರೋಗಗಳು ಇದರಿಂದ ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಆಗಬಾರ್ದು ಒಂದನೇದು. ಎರಡನೇದು, ಸಾಲಗಳ ಬಾಧೆ, ಇನ್ನೊಂದು ಮತ್ತೊಂದು ಆರ್ಥಿಕವಾಗಿ ಯಾವುದೇ ರೀತಿಯ ಕೊರತೆ ಇರಬಾರ್ದು. ಯಾಕಂದರೆ ಮನಸ್ಸಿನಲ್ಲಿ ನಾನಾ ರೀತಿಯ ಸಮಸ್ಯೆಗಳಿರುತ್ತೆ. ಇಲ್ಲಿ ಬಡವರಾಗಿರಲಿ ಶ್ರೀಮಂತರಾಗಿರಲಿ ಮನಸ್ಸು ಸ್ಥಿರವಾಗಿರಬೇಕು. ನಾವು ಧ್ಯಾನಕ್ಕೆ ಕೂತ್ರೆ ಮನಸ್ಸು ಸ್ಥಿರವಾಗಿರ್ಬೇಕಂದ್ರೆ ಧ್ಯಾನಕ್ಕೆ ಕೂತ್ರೆ ನಮಗೆ ಸಾಲಗಾರರ ಕಾಟ ಇರಬಾರ್ದು. ಸಾಲಗಾರ ಕಾಟ ಕಾಟ ಇದ್ದರೆ ಏನಾಗುತ್ತೆ, ನೀವು ಹೋಗಿ ಹಿಮಾಲಯ ಪರ್ವತದಲ್ಲಿ ಕೂತ್ಕೊಳ್ಳಿ, ಎವರೆಸ್ಟ್ ಮೇಲೆ, ಮೌಂಟ್ ಎವರೆಸ್ಟ್ ಮೇಲೆ ಹಿಮಾಲಯ ಪರ್ವತದಲ್ಲಿ ಕೂತ್ಕೊಳ್ಳಿ, ಇಲ್ಲ ಯಾವುದೋ ಬೆಟ್ಟದ ಮೇಲೆ ಕೂತ್ಕೊಳ್ಳಿ, ಇಲ್ಲ ಸಮುದ್ರದ ಒಳಗೆ ಕೂತ್ಕೊಳ್ಳಿ, ಸಮುದ್ರದ ಒಳಗೆ, ಇಲ್ಲ ನದಿ ತೀರದಲ್ಲಿ ಕೂತ್ಕೊಳ್ಳಿ. ಕೆಲವರೆಲ್ಲ ವೀಡಿಯೋಗಳು ಮಾಡಾಕ್ತಾರೆ ನದಿ ತೀರದಲ್ಲಿ ಕೂತ್ಕೊಬಿಟ್ಟು. ನೀವೆಲ್ಲೇ ಕೂತ್ಕೊಳ್ಳಿ, ಸಾಲಗಾರರ ಕಾಟ ಇದ್ದರೆ ನಿಮ್ಮ ತಲೆಗೆ ಸುತ್ಕೊಳ್ಳುತ್ತೆ ಬಂದು.
ನೀವು ಧ್ಯಾನ ಮಾಡೋಕ್ಕಾಗಲ್ಲ. ಹಾಗೆ ರೋಗ, ನಿಮಗೇನಾದರೂ ರೋಗಗಳಿದ್ರೆ ಅದು ಕಾಡ್ತಾ ಇರುತ್ತೆ, ಧ್ಯಾನ ಮಾಡೋಕ್ಕಾಗಲ್ಲ. ಅಥವಾ ಮನೆಯಲ್ಲಿ ಯಾರಿಗಾದರೂ ರೋಗಗಳಿದ್ದರೆ ಆವಾಗೂ ನೀವು ಧ್ಯಾನ ಮಾಡೋಕ್ಕಾಗಲ್ಲ. ಅಥವಾ ಯಾವಾಗೂ ನಿಮಗೆ ಫೋನ್ ಮಾಡ್ತಾರಲ್ಲ, ಬಿಸ್ನೆಸ್ಸು ಇನ್ನೊಂದು ಮತ್ತೊಂದು ವ್ಯವಹಾರಗಳು ಜಾಸ್ತಿ ಇದ್ದರೆ ಬರೀ ಕಾಲುಗಳು ಬರ್ತಾಯಿರುತ್ತೆ, ಯಾರ್ಯಾರ್ದೋ ಕಾಲ್ ಅಟೆಂಡ್ ಮಾಡಬೇಕು. ಹಾಗೆಲ್ಲ ಇದ್ದರೆ ನೀವು ಹೆಂಗೆ ಧ್ಯಾನ ಮಾಡ್ತೀರಾ, ಹೆಂಗೆ ಸಿದ್ಧಿ ಮಾಡ್ಕೊಳ್ತೀರಾ? ಕೇವಲ ಯಾರೋ ಗುರುಗಳ ಹತ್ರ ಏನೋ ಗುರುಗಳ ಹತ್ರ ಕೇಳ್ತೀರ, ನನಗೆ ಧ್ಯಾನ ಹೇಳ್ಕೊಟ್ಬಿಡಿ, ನಾನು ಸಿದ್ಧಿ ಮಾಡ್ಕೊಬಿಡ್ತೀನಿ, ನನಗೆ ಧ್ಯಾನ ಹೇಳ್ಕೊಟ್ಬಿಡಿ, ನನಗೆ ಸಿದ್ಧಿ ಮಾಡ್ಕೊಬಿಡ್ತೀನಿ, ನೀವು ಧ್ಯಾನ ನನಗೆ ಒಂದು ಮಂತ್ರ ಉಪದೇಶ ಮಾಡಿಕೊಟ್ಬಿಡಿ, ನಾನು ಸಿದ್ಧಿ ಮಾಡ್ಕೊಬಿಡ್ತೀನಿ, ಯಾವುದೋ ಒಂದು ಮಂತ್ರ ಉಪದೇಶ ಮಾಡಿಬಿಡಿ ಗುರುಗಳೇ, ಹಿಂಗೆಲ್ಲ ಕೇಳ್ಕೊತಿರ್ತಾರೆ. ನನಗೆ ಎಷ್ಟೋ ಜನ ಕೇಳ್ತಾರೆ. ಅಲ್ಲ, ನಾವು ಮಂತ್ರೋಪದೇಶ ಮಾಡೋದಲ್ಲ ಇಂಪಾರ್ಟೆಂಟು, ಅವ್ರ ಮೈಂಡು ಕರೆಕ್ಟಾಗಿ ಕೂತ್ಕೋಬೇಕು. ಕೇವಲ ಐದು ನಿಮಿಷ, ಅರ್ಧ ಗಂಟೆ, ಒಂದು ಗಂಟೆ ಸುಮ್ಮನೆ ಹಂಗೆ ಒಂದಿನ ಎರಡು ದಿನ ಕೂತ್ಬಿಟ್ರೆ ಸಿದ್ಧಿ ಆಗೋದಿಲ್ಲ. ಸತತ ಪ್ರಯತ್ನ, ಮೊದಲು ಜ್ಞಾನ ಪಡಿಬೇಕು. ಜ್ಞಾನ ಪಡೆದ್ರೆ ಗುರುಗಳ ಹತ್ರ ಜ್ಞಾನ ಅಂದ್ರೇನು? ತಿಳುವಳಿಕೆ. ಮಹಾಭಾರತ, ರಾಮಾಯಣ, ಭಗವದ್ಗೀತೆ, ವಿಷ್ಣು ಪುರಾಣ, ಶಿವಪುರಾಣ, ಸ್ಕಂದ ಪುರಾಣ, ಬೈಬಲ್ಲು, ಕುರಾನು, ತ್ರಿಪೀಠಕ, ಹಾಗೆ ಸಿಖ್ಖರ ಗುರು ಸಿಖ್ಖರ ಧರ್ಮಗ್ರಂಥ, ಹಾಗೆ ಪಾರ್ಸಿ ಧರ್ಮ, ಶಿಂಟೋನಿಸಮು, ಕಾನ್ಫ್ಯೂಷಸ್ಸು, ಹೀಗೆ ಬೇರೆ ಬೇರೆ ಧರ್ಮಗಳಿರ್ತದೆ. ಬೋಧಿ ಧರ್ಮ ಹೀಗೆ, ಬೌದ್ಧ ಧರ್ಮ, ಜೈನ ಧರ್ಮ, ಹೀಗೆ ಹಿಂದೂ ಧರ್ಮ, ಎಲ್ಲ ಗ್ರಂಥಗಳ ಬಗ್ಗೆ, ಒಳ್ಳೆ ಒಳ್ಳೆ ಗುರುಗಳ ಬಗ್ಗೆ ಅವುಗಳು ಅವರೆಲ್ಲ ನಾವು ಓದಿರಬೇಕು, ಓದಿ ತಿಳ್ಕೊಂಡಿರ್ಬೇಕು. ಈ ಭೂಮಿ ಮೇಲೆ ಯಾವ್ಯಾವ ದೇಶ ಇದೆ, ಎಲ್ಲೆಲ್ಲಿ ಏನೇನು ತಿಂತಾರೆ, ಏನೇನು ಕುಡಿತಾರೆ, ಯಾವ್ಯಾವ ಧರ್ಮದಲ್ಲಿ ಏನೇನು ಆರಾಧನೆ ಮಾಡ್ತಾರೆ, ಹಿಂದಿನ ಕಾಲದಲ್ಲಿ ಹೆಂಗಿದ್ರು, ನಮ್ಮ ಧರ್ಮದಲ್ಲಿ ಋಷಿಮುನಿಗಳು, ಗುರುಗಳು, ಶರಣರು, ಸಾಧುರು, ಸಂತರು ಇವರೆಲ್ಲ ಹೆಂಗಿದ್ರು. ಫಾರ್ ಎಕ್ಸಾಂಪಲ್ ರಾಘವೇಂದ್ರ ರಾಘವೇಂದ್ರ ಸ್ವಾಮಿಗಳು, ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು, ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರರು, ಶ್ರೀ ಕೈವಾರ ನಾರಾಯಣ ತಾತ, ಶ್ರೀ ಮಂಟೇಸ್ವಾಮಿ, ಶ್ರೀ ಸಿದ್ದಪ್ಪಾಜಿ, ಹೀಗೆ ಬಸವೇಶ್ ಬಸವಣ್ಣವರು, ಕ್ರಾಂತಿವಾಗ ಬಸವಣ್ಣನವರು, ಹಾಗೆ ಅಲ್ಲಂಪ್ರಭು, ಅಕ್ಕಮಹಾದೇವಿ, ಮೀರಾಬಾಯಿ, ಸಕುಬಾಯಿ, ಭಕ್ತ ಸಂತ ತುಕಾರಾಮು, ಸಾಕಷ್ಟು ಮಂದಿ ಇದ್ದಾರೆ. ಕಬೀರ್ದಾಸರು, ಪೀರ್ದಾಸರು, ಹೀಗೆ ಸಾಕಷ್ಟು ಮಂದಿ ಗುರುಗಳಿರ್ತಾರೆ. ಶ್ರೀ ಶಂಕರಾಚಾರ್ಯರು, ಶ್ರೀ ಮಧ್ವಾಚಾರ್ಯರು, ಶ್ರೀ ರಮ ರಮಾನುಚಾರ್ಯರು, ಈಗ ಸಾಕಷ್ಟು ಮಂದಿ. ಹಾಗೆ ಜ್ಞಾನದೇವರು, ವಾದಿರಾಜರು, ವ್ಯಾಸರಾಜರು, ವೇದವ್ಯಾಸರು, ವಾಲ್ಮೀಕಿ ಮಹರ್ಷಿಗಳು, ಹೀಗೆ ಸಾಕಷ್ಟು ಮಂದಿ ಇರ್ತಾರೆ. ಅವರೆಲ್ಲ ಕನಕದಾಸರು, ಪುರಂದಾಸರು, ರಾಮದಾಸರು, ಹೀಗೆ ಸಾಕಷ್ಟು ಮಂದಿ ಇರ್ತಾರೆ ರೀ. ಇವರೆಲ್ಲ ಏನು ತಿಂತಿದ್ರು, ಏನು ಕುಡಿತಿದ್ರು, ಹೇಗಿದ್ದು, ಹೇಗೆ ಏನು ಮಾತಾಡೋರು, ಹೇಗಿರ್ತಿದ್ರು ಅಂತ ಇವತ್ತು ನಾವು ತಿಳ್ಕೊಳಕ್ಕಾಗಲ್ಲ. ಕಾರಣ, ಒಬ್ಬೊಬ್ಬರು ಒಂದೊಂದು ಪುಸ್ತಕದಲ್ಲಿ ಅಪ್ಡೇಟ್ ಮಾಡ್ತಾರೆ. ಪುಸ್ತಕಗಳು ಅಪ್ಡೇಟ್ ಆದಾಗ ಅವ್ರ ಮನಸ್ಥಿತಿ ಆಧಾರದ ಮೇಲೆ ಬರೆದ್ಬಿಡ್ತಾರೆ ಈ ಲೇಖಕರು ಕೆಲವರು, ಎಲ್ಲರೂ ಅಲ್ಲ, ಕೆಲವರು ನೈಂಟಿ ಏಯ್ಟ್ ಪರ್ಸೆಂಟ್ ಅವ್ರ ಮನಸ್ಥಿತಿ ಏನಿರ್ತದೋ ಅದರ ಆಧಾರದ ಮೇಲೆ ಬರೆದ್ಬಿಡ್ತಾರೆ. ಆಯಾ ಸಮಯದಲ್ಲಿ ಅದರಲ್ಲೂ ಪಠ್ಯಪುಸ್ತಕಗಳು ಸ್ಕೂಲಲ್ಲಿ ಇರ್ತಾವಲ್ಲ ಪಠ್ಯಪುಸ್ತಕಗಳು, ಅವಂತೂ ತುಂಬ ಕಷ್ಟ. ಆಯಾ ಸರ್ಕಾರಗಳು ಬಂದಾಗ ಅವು ಸಿದ್ಧಾಂತಗಳು ತತ್ವಗಳೇನಿದೆ ಅದರ ಆಧಾರದ ಮೇಲೆ ತಿದ್ದಿಸ್ಬಿಡ್ತಾರೆ. ಅದರಲ್ಲೂ ಹಿಂದೆ ಪರಕೀಯರು, ಪರದೇಶದವರು, ಅಕ್ಕಪಕ್ಕ ದೇಶಗಳವರು, ಶತ್ರು ದೇಶಗಳದವ್ರು ಬಂದು ಇಲ್ಲೆಲ್ಲ ಯುದ್ಧ ಮಾಡಿ ನಮ್ಮ ಧರ್ಮಗ್ರಂಥಗಳ ಧರ್ಮಗ್ರಂಥಗಳಲ್ಲಿರೋ ಒಳ್ಳೆಯ ತತ್ವಗಳು, ಒಳ್ಳೆಯ ಸಿದ್ಧಾಂತವನ್ನೆಲ್ಲ ಹಾಳು ಮಾಡಿಬಿಟ್ರು. ಇವಾಗ ಆ ಸಿನಿ ಇವಾಗ ಬರೋ ಸಿನಿಮಾಗಳು ನೋಡ್ರಿ, ಅವ್ರಿಗೇನು ಗೊತ್ತಿರುತ್ತೆ ಏನಿಲ್ಲ ಡೈರೆಕ್ಟ್ರುಗಳು ಗೊತ್ತಿಲ್ಲ. ಯಾರೋ ಒಬ್ಬರೋ ಇಬ್ಬರೋ ಗೊತ್ತಿರೋರು ಅಷ್ಟೇ, ಇನ್ನೆಲ್ಲ ಅವರೇ ಎಲ್ಲ ಕೆಲ ಹೆಂಗೆ ಅವ್ರ ಮನಸ್ಸು ಏನು ಅನ್ಸುತ್ತೋ ಆ ಥರ ಚಿತ್ರಣ ಮಾಡಿ ಇಟ್ಬಿಡ್ತಾರೆ ಸಿನಿಮಾಗಳು. ಒಂದು ದೈವತ್ವನೇ ಇರಲ್ಲ. ಸಿನಿಮಾಗಳು ನೋಡಿದ್ರೆ ಒಳ್ಳೆ ದೈವತ್ವ ಇರಬೇಕು, ಬಂಗಾರದ ಕಲ್ಲರ್ ಇರಬೇಕು, ಕಿತ್ತಳೆ ಬಣ್ಣ ಇರಬೇಕು. ಕಿತ್ತಳೆ ಬಣ್ಣ ಸೂರ್ಯ ಭಗವಾನ ಮುಳುಗೋವಾಗ, ಬೆಳಗ್ಗೆ ಹುಟ್ಟೋವಾಗ ಸೂರ್ಯ ಉದಯ ಸೂರ್ಯಾಸ್ತ ಇರುತ್ತಲ್ಲ, ಹೆಂಗಿರುತ್ತೆ ಆ ಥರ ಕಲ್ಲರ್ ಇರಬೇಕು. ಅವನು ಯಾರೋ ಒಬ್ಬ ಮಹಾನುಭಾವ ತೆಗೆದಿದ್ದಾನೆ, ಅದು ಯಾವ ಯಾವುದೋ ಆ ಕಲ್ಲರ್ ನೋಡಿದ್ರೆ ಬಾಯ್ ಬಡ್ಕೊ ಒಳ್ಳೆ ಡಾರ್ಕ್ ವರ್ಲ್ಡು, ಡಾರ್ಕ್ ವರ್ಲ್ಡಲ್ಲಿ ಅಂಡರ್ ವರ್ಲ್ಡು ಡಾನ್ಗಳಿರ್ತಾರಲ್ಲ ಯಾವುದೋ ಕ್ಲಬ್ಬಲ್ಲಿ, ಆ ಕಲ್ಲರ್ ಇಕ್ಕಿದ್ದಾನೆ. ಅಂಡರ್ ವರ್ಲ್ಡು ಡಾನ್ಗಳು ಯಾವುದೋ ಪಬ್ನಲ್ಲೋ ಬಾರ್ನಲ್ಲೋ ಕೂತ್ಕೊಂಡು ಮೀಟಿಂಗ್ಗಳು ಇಕ್ಕೊಳ್ತಾರಲ್ಲ, ಕಲ್ಲರ್ ಇರುತ್ತೆ ನೋಡಿದ್ರಲ್ಲಿ, ಆ ಥರ ಕಲ್ಲರ್ ಇಕ್ಕಿದ್ದಾನೆ ಒಂದು ಸಿನಿಮಾ, ರಾಮಾಯಣ ಸಿನಿಮಾಕ್ಕೆ. ಅದು ಮೂರೇ ದಿನಕ್ಕೆ ಎತ್ತಂಗಡಿ ಆಯಿತು. ಆ ಬಂಡವಾಳ ಆಗ್ದಾನ ಅದೇನಾದನ್ನ ಗೊತ್ತಿಲ್ಲ. ಹಾಗೆ ಡೈರೆಕ್ಟರ್ಗಳ ಕತೆ. ಅದು ಇವಾಗ ಬರೋ ಸಿನಿಮಾಗಳೆಲ್ಲ ಹಂಗೆ ಇದಾವೆ. ರಕ್ತಪಾತಗಳು, ದೆವ್ವಗಳು, ಭೂತಗಳು, ಪ್ರೇತಗಳು, ಪಿಶಾಚಿಗಳ ಹತ್ರ. ಹಂಗಿರುವಾಗ ಹೆಂಗೆ ಆಗುತ್ತೆ ನಾವು ಧ್ಯಾನ ಮಾಡೋಕ್ಕೆ, ತಪಸ್ಸು ಮಾಡೋಕ್ಕೆ, ಇವೆಲ್ಲ ನೋಡಿ ಹೆಂಗೆ ನಾವು ಸಿದ್ಧಿ ಮಾಡ್ಕೊಳ್ಳೋದು, ಯಾರ ಮಾತು ಕೇಳೋದು ಅಲ್ವಾ? ಎಲ್ಲರೂ ಹೇಳೋದು ಗುರುಗಳೇನೋ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಬಿಟ್ಟು ಹೇಳ್ತಾರೆ, ನಾನು ಪಕ್ಕಾ, ನಾನು ಒರಿಜಿನಲ್ಲು, ನಾನು ಸಾಚ ಅಂತ. ಏನು ಮಾಡೋದು? ನಾನು ಅದೇ ಹೇಳ್ತೇನೆ, ಇನ್ನೊಬ್ಬರು ಅದೇ ಹೇಳ್ತಾರೆ. ಆವಾಗ ನೀವು ಯಾರನ್ನು ನಂಬೋದು, ಯಾರನ್ನು ಬಿಡೋದು? ನಿಮಗೆ ಗೊಂದಲ, ಸಮಸ್ಯೆ. ಎಲ್ಲರೂ ಹಂಗೆ ಹೇಳ್ತಾರೆ. ಇನ್ನೂ ಕೆಲವ್ರು ಇದ್ದಾರೆ, ಕೆಲವರು ಅರ್ಥ ಮಾಡ್ಕೊಳ್ತಾರೆ, ಈ ಗುರುಗಳ ಹತ್ರ ಆದರೆ ಪರವಾಗಿಲ್ಲ, ನಾವು ಕಲಿಬೋದಂತ. ಅವರವ್ರ ಮನಸ್ಥಿತಿ, ಅವರವರ ಅಭಿರುಚಿ, ಎಲ್ಲರಿಗೂ ಅಭಿಮಾನಿಗಳಿರ್ತಾರೆ, ಭಕ್ತರು ಇರ್ತಾರೆ. ಹಾಗೆ ಒಬ್ಬೊಬ್ಬ ಗುರುಗೂ ಒಂದಷ್ಟಷ್ಟು ಅಭಿಮಾನಿಗಳು, ಭಕ್ತರು ಇರ್ತಾರೆ. ಬಿಡಿ, ಅವ್ರವ್ರು ಮಾಡಿದ್ದು, ಅವ್ರವ್ರು ಕಲ್ತಿದ್ದು ಅವ್ರವ್ರ ಗುರುಗಳ ಹತ್ರ ಅಷ್ಟೆ. ನಾನು ಹೇಳೋದಿಷ್ಟೇ, ಸನಾತನ ಹಿಂದೂ ಧರ್ಮ ಏನಿದೆ ಅದೇ ಪದ್ಧತಿ ನಮ್ಮದು, ಗುರುಕುಲ ಪದ್ಧತಿ.
ಎಲ್ಲ ಅದೇ ಸಿಸ್ಟಮ್ ಇರುತ್ತೆ. ಯಾವುದೇ ಬುರುಡೆ ಬಿಡೋದು, ಮೂಢನಂಬಿಕೆ, ಮೌಢ್ಯ ನಂಬಿಕೆ ಇದು ಯಾವುದೂ ಇಲ್ಲಿರಲ್ಲ. ಎಲ್ಲವೂ ವೈಜ್ಞಾನಿಕವಾಗಿರುತ್ತೆ. ಹಾಗೆ ಆದಷ್ಟು ಸಾಕ್ಷ್ಯ ಆಧಾರ ಇಲ್ಲಿರುತ್ತೆ. ಸಾಕ್ಷ್ಯ ಆಧಾರ ಪ್ರತಿಯೊಂದಕ್ಕೂ ಇರುತ್ತೆ. ಹಳೆ ವಿದ್ಯಾರ್ಥಿಗಳು, ಈಗ ನಮ್ಮಲ್ಲಿರೋ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳಿದ್ದಾರೆ, ಅವ್ರ ಹತ್ರ ನೀವು ಮಾಹಿತಿ ಪಡ್ಕೋಬೋದು. ಹಾಗೆ ಧ್ಯಾನದ ಬಗ್ಗೆ ಇಲ್ಲಿ ಯೂಟ್ಯೂಬಲ್ಲಿ ಕೂತ್ಕೊಂಡು ಏನು ಹೇಳ್ಕೊಡೋದು, ಸಾಕಷ್ಟು ಗುರುಗಳು ಯೋಗಾಸನಗಳು ಹೇಳ್ಕೊಟ್ಟಿದ್ದಾರೆ, ಸಾಕಷ್ಟು ಗುರುಗಳು ಧ್ಯಾನದ ಬಗ್ಗೆ ಹೇಳ್ಕೊಟ್ಟಿದ್ದಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ಕೊಟ್ಟಿದ್ದಾರೆ. ನಾನೇನು ಹೇಳ್ಕೊಳ್ಳಿ ನಿಮಗಿಲ್ಲಿ ಹೇಳಿ? ಆದರೂ ಸಿಂಪಲಾಗಿ ನಿಮಗೆ ಕೆಲವರು ಹೇಳಿದ್ದಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಹೇಳಬೇಕಾ ಅಥವಾ ಬೇರೆ ಟೈಮಲ್ಲಿ ಎದ್ರೆ ಆಗಲ್ವಾ ಅಂತ. ಆ ರೀತಿ ಕೆಲವೊಂದು ಸಣ್ಣ ಪುಟ್ಟ ಕ್ವಶನ್ಗಳಿಗೆ ನಾನು ಬರೀ ಹೆಡ್ಲೈನ್ಸಲ್ಲಿ ನಿಮ್ಗೆ ಉತ್ತರ ಕೊಡ್ತೀನಿ. ಈಗ ಸದ್ಯಕ್ಕಿದು ಪಾರ್ಟ್ ಒನ್ ಅಂತ ತಿಳ್ಕೊತೀನಿ. ನೀವು ಕುಂಡಲಿನಿ ಸಾಧನೆ ಬಗ್ಗೆ, ಯಾವುದೇ ಯೋಗ ಸಾಧನೆ ಬಗ್ಗೆ, ಯಾವುದೇ ಯಂತ್ರ ತಂತ್ರ ಮಂತ್ರ ಅಥವಾ ಇಂದ್ರಜಾಲ ಮಹೇಂದ್ರಜಾಲ ಯಕ್ಷಿಣಿ ವಿದ್ಯೆಗಳು, ತಪಸ್ಸಾಧನೆ ಬಗ್ಗೆ, ಸಮಾಧಿ ಬಗ್ಗೆ, ಯಾವ ಹಾಗೆ ವೈಜ್ಞಾನಿಕ ವೈಜ್ಞಾನಿಕವಾಗಿ ಆಧ್ಯಾತ್ಮಿಕವಾಗಿ ಇಲ್ಲಿ ಕಲಿಸಲಾಗುತ್ತೆ, ವೈಜ್ಞಾನಿಕವಾಗಿ ಇಲ್ಲಿ ಕಲಿಸಲಾಗುತ್ತೆ, ವೈಜ್ಞಾನಿಕವಾಗಿ ಮೆಡಿಕಲ್ ಆ ಇದರಲ್ಲಿ ಇಲ್ಲಿ ಹೇಳ್ಕೊಡ್ತೀವಿ. ಬರೀ ಆಧ್ಯಾತ್ಮ ಅಂದರೆ ನೀವು ಯಾವುದೋ ಒಂದು ಪುರಾಣ ವೇದಾಂತ ಹೇಳ್ಕೊಡ್ತಾರೆ ಅನ್ಕೋಬೇಡಿ. ನಿಮ್ಮ ಶಾರೀರಿಕ ಅಂಗಾಂಗಗಳೇನಿದೆ, ನರನಾಡಿಗಳೇನಿದೆ, ಬ್ರೈನ್ ನ್ಯೂರಾನ್ಸ್ ಬಗ್ಗೆ ಏನಿದೆ, ಡಿ ಎನ್ ಎ ಬಗ್ಗೆಯಿಂದ ಹಿಡಿದು ನ್ಯೂಟ್ರಿನಸ್ ಬಗ್ಗೆಯಿಂದ ಹಿಡಿದು ಎಲ್ಲ ಇಲ್ಲಿ ಪಾಠ ಮಾಡಲಾಗುತ್ತೆ. ನಿಮ್ಗೆ ಆದಷ್ಟು ನಾವು ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ತೀವಿ, ಸರಿನಾ? ಚಕ್ರಗಳು, ಸಪ್ತ ಚಕ್ರಗಳು, ಯೋಗ ಸಾಧನೆ ಇವೆಲ್ಲ ಹೇಳ್ಕೊಡ್ತೀವಿ. ಆನ್ಲೈನ್ ಕ್ಲಾಸಲ್ಲಿ ನೀವು ಜಾಯಿನ್ ಆಗ್ಬೋದು ಇಷ್ಟ ಇರೋರು. ಇಲ್ಲಿ ನೀವು ಯಾವ ಟೈಮ್ಗೆ ಏಳಬೇಕು, ಯಾವ ಟೈಮ್ ಮಲಗಬೇಕು, ಏನು ತಿನ್ನಬೇಕು, ಏನು ಕುಡಿಬೇಕು, ಏನು ಕುಡಿಬಾರ್ದು, ಹೇಗಿರಬೇಕು, ಹೇಗಿರಬಾರ್ದು, ಇದೆಲ್ಲ ಇಲ್ಲಿರುತ್ತೆ ಅಲ್ವಾ? ಆದರೆ ಆ ಇಲ್ಲಿ ಬರೀ ನಾವು ಧ್ಯಾನ ಮಾಡೋದು ನಿಮ್ಗೆ ಹೇಳ್ಕೊಟ್ಬಿಟ್ರೆ ನೀವು ಮನೇಲಿ ಮಾಡ್ಕೊಡ್ಬಿಡೋಕ್ಕಾಗುತ್ತಾ? ನಿಮ್ಮ ಮನೆಯಲ್ಲಿ ತುಂಬ ಡಿಸ್ಟರ್ಬೇಷನ್ ಇರುತ್ತೆ ಒಂದನೇದು. ಎರಡನೇದು, ಅಕ್ಕಪಕ್ಕ ಮನೆಗಳ ಸೌಂಡೆಲ್ಲ ಕೇಳಿಸ್ತಾ ಇರುತ್ತೆ. ಅಕ್ಕಪಕ್ಕಲ್ಲಿ ಡಿ ಜೆ ಸೌಂಡುಗಳು, ಆ ಸೌಂಡು ಈ ಸೌಂಡು ಇಕ್ಕೊಬಿಟ್ರೆ ಅವ್ರ ಸೌಂಡೆಲ್ಲ ಬಂದು ನಿಮ್ಗೆ ಕೇಳಿಸ್ತಾ ಇರುತ್ತೆ. ಅಷ್ಟು ಈಜಿ ಅಲ್ಲ ಮನೆಗಳಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋದು, ಅಥವಾ ಇನ್ನೆಲ್ಲ ಹೋಗಿ ಕೂತ್ಕೊಂಡು ಧ್ಯಾನ ಮಾಡೋದು ಅಷ್ಟು ಈಜಿ ಅಲ್ಲ. ಒಂದು ವೇಳೆ ಕಷ್ಟಪಟ್ಟು ಪ್ರಯತ್ನ ಪಟ್ಟರೆ ನೀವು ಎಲ್ಲಿ ಬೇಕಾದ್ರೂ ಧ್ಯಾನ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಕೂತ್ಕೋಬೋದು, ಎಲ್ಲಿ ಬೇಕಾದ್ರೂ ಧ್ಯಾನ ಮಾಡ್ಬೋದು. ಅದಕ್ಕೆ ಟೈಮ್ ಬೇಕಾಗಿಲ್ಲ, ಬ್ರಾಹ್ಮಿ ಮುಹೂರ್ತ ಅಂತ ಏನಿಲ್ಲ. ಹಗಲೊತ್ತು ಯಾವಾಗಾದ್ರೂ ಕೂತ್ಕೊಳ್ಳಿ, ರಾತ್ರಿ ಹೊತ್ತು ಯಾವಾಗಲೂ ಕೂತ್ಕೊಳ್ಳಿ, ಯಾವ ಟೈಮಲ್ಲಾದರೂ ಕೂತ್ಕೊಳ್ಳಿ. ಒಟ್ಟಿನಲ್ಲಿ ನಿಮ್ಮಲ್ಲಿ ಒಳ್ಳೆ ಆಸಕ್ತಿ ಇರಬೇಕು, ಒಳ್ಳೆ ನಿಷ್ಠೆ ಇರಬೇಕು. ನಾನೇನೋ ಏನನ್ನಾದರೂ ಸಾಧಿಸ್ತೀನಿ ಅಂತ ಒಂದು ಹೃದಯದಲ್ಲಿ ಒಂದು ಸಂಕಲ್ಪ ಇರಬೇಕು. ಗುರಿ ಮುಟ್ತೀನಿ ನಾನು, ಏನೇ ಕಷ್ಟ ಬರಲಿ ಅಂತ. ಆವಾಗ ನೂರೆಂಟು ವಿಘ್ನಗಳು ಬರ್ತವೆ ನೀವು ಮಾಡೋ ಒಂದು ಒಳ್ಳೆ ಕೆಲಸಕ್ಕೆ. ನೀವು ಮುಟ್ಟಬೇಕಾದ ಒಂದು ಗುರಿಗೆ, ಅದು ಏನು ಕೆಲಸ ಆದರೂ ಆಗಿರ್ಬೋದು, ವ್ಯಾಪಾರ ಇರ್ಬೋದು, ಯಾವುದೋ ಒಂದು ಕಂಪ್ನಿ ಓಪನ್ ಇರ್ಬೋದು, ಯಾವುದೋ ಒಂದು ಸೈಟ್ ತಗೊಂಡು ಮನೆ ಕಟ್ಟೋದು ಇರ್ಬೋದು, ಯಾವುದೋ ಒಂದು ಅಪಾರ್ಟ್ಮೆಂಟ್ ಇರ್ಬೋದು, ಯಾವುದೋ ಒಂದು ಉದ್ಯೋಗ ಇರ್ಬೋದು, ಯಾವುದೋ ಒಂದು ಇಂಟ್ರ್ಯೂ ಇರ್ಬೋದು, ಯಾವುದೋ ಒಂದು ವಿದ್ಯಾಭ್ಯಾಸ ಇರ್ಬೋದು. ಎಲ್ಲದಕ್ಕೂ ನೂರೆಂಟು ವಿಘ್ನಗಳು ಬರ್ತವೆ. ಈ ಪ್ರಕೃತಿ ಪರೀಕ್ಷೆ ಮಾಡುತ್ತೆ, ಪ್ರತಿ ಬಾರಿಯೂ ಪರೀಕ್ಷೆ ಮಾಡುತ್ತೆ, ಹೆಜ್ಜೆ ಹೆಜ್ಜೆಗೂ ಪರೀಕ್ಷೆ ಮಾಡುತ್ತೆ. ಈ ರಾಹು ಕಲಿಪುರುಷ ಅವ್ರದ್ದೊಂದು ಟೀಮ್ ಇದೆ. ಅವರು ನೀವು ಒಳ್ಳೆಯ ಮಾರ್ಗದಲ್ಲಿ ಹೋಗೋಕ್ಕೆ ಬಿಡೋದಿಲ್ಲ, ನಿಮ್ಮನ್ನೇನಿದ್ರೂ ಅಡ್ಡದಾರಿ ತೋರಿಸ್ಬೇಕು. ಅದಕ್ಕೆ ನಿಮ್ಮ ಅಕ್ಕಪಕ್ಕದವರಿಂದ ನಿಮಗೆ ಅಡ್ಡ ಆತಂಕಗಳು ಬರುತ್ತೆ. ಎಲ್ಲ ಒಳ್ಳೆಯವರೇ, ಆದರೆ ನಿಮ್ಮನ್ನು ಕೆಡ್ಸೋರೇ ಇರ್ತಾರೆ ಹೆಚ್ಚಾಗಿ. ಎಲ್ಲ ಆತಂಕ, ಎಲ್ಲ ಅಡ್ಡ ಆತಂಕಗಳಿಂದ ನೀವು ಬಚಾವಾಗಬೇಕು. ಅವುಗಳಿಂದ ಮುಕ್ ಅವುಗಳನ್ನು ಮೆಟ್ಟಿ ನಿಲ್ಲಬೇಕು. ಮೆಟ್ಟಿ ನಿಂತು ನಿಂತಾಗ ನೀವು ಏನನ್ನಾದರೂ ಸಾಧನೆ ಮಾಡ್ತೀರ ಅಷ್ಟೇ ಹೊರತು ಸುಮ್ಮನೆ ಬೆಳಗ್ಗೆ ಎದ್ಬಿಟ್ರೆ, ಮಧ್ಯಾಹ್ನ ಕೂತ್ಕೊಬಿಟ್ರೆ, ಸಂಜೆ ಒಂದು ಮೂರು ನಿಮಿಷ ಐದು ನಿಮಿಷ ಕೂತ್ಕೊಬಿಟ್ರೆ ಅದು ಧ್ಯಾನ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ. ಹಾಗೆ ಯಾವುದೋ ಒಂದು ಮಂತ್ರ ಯೂಟ್ಯೂಬಲ್ಲಿ ನಾವು ಹೇಳ್ಕೊಟ್ಬಿಟ್ರೆ ಅದನ್ನು ನೀವು ಕೇಳಿಸ್ಕೊಬಿಟ್ಟು ಹೇಳ್ಬಿಟ್ರೆ ಆಗೋದಿಲ್ಲ. ಅದಕ್ಕೆಲ್ಲ ಒಂದು ನಿಯಮ ಇರುತ್ತೆ, ಒಂದು ಪದ್ಧತಿ ಇರುತ್ತೆ, ಒಂದು ಸಿಸ್ಟಮ್ ಇರುತ್ತೆ. ಅದನ್ನು ಆದಷ್ಟು ಗುರುಗಳ ಹತ್ರ ಕಲಿಬೇಕು. ಇಲ್ಲ ನಾವು ಏಕಲವ್ಯನ ಥರ ಕಷ್ಟಪಟ್ಟು ಕಲಿತೀವಿ, ಇಲ್ಲ ಹನುಮಂತನ ಥರ ನಾವು ಕಲಿತೀವಿ ಅಂದರೆ ಕಲಿಬೋದು. ಅದರಲ್ಲಿ ಯಾರೋ ಲಕ್ಷಕ್ಕೋ ಕೋಟಿಗೊಬ್ಬರು ಸಾಧಕರು ಇರ್ತಾರೆ. ಡೈರೆಕ್ಟ್ ಗುರುಗಳ ಹತ್ರ ದೀಕ್ಷೆ ತಗೊಳ್ಳದೇ ಇದ್ದರು, ಮನುಷ್ಯ ಗುರುಗಳ ಹತ್ರ ದೀಕ್ಷೆ ತಗೊಳ್ಳದೇ ಇದ್ದರು, ಇಡೀ ಪ್ರಕೃತಿಯನ್ನೇ ಗುರುದೇವ ದತ್ತ ಪರಬ್ರಹ್ಮ ಅಂತ ತಿಳ್ಕೊಂಡು ವಿದ್ಯೆ ಕಲಿಬೋದು. ಎಷ್ಟು ಮಂದಿಗೆ ಸಕ್ಸಸ್ ಆಗುತ್ತೆ? ಯಾರೋ ಕೋಟಿಗೊಬ್ಬರು. ಇಲ್ಲ ಹಂಗೆ ಕಲಿತೀರ ಕಲೀರಿ, ನಾನು ಬೇಡ ಅನ್ನಲ್ಲ. ಮತ್ತು ಆದರೆ ಆಯ್ಕೆ ಮಾಡ್ಕೊಳ್ಳೋವಾಗ ನೀವು ಒಬ್ಬ ಒಳ್ಳೆ ಗುರುವನ್ನು ಒಂದಲ್ಲ ಎರಡಲ್ಲ ಹತ್ತು ಸಾರಿ ಅವ್ರ ಬಗ್ಗೆ ತಿಳ್ಕೊಳ್ಳಿ, ಆಮೇಲೆ ಆಯ್ಕೆ ಮಾಡ್ಕೊಂಡು ವಿದ್ಯೆ ಕಲೀರಿ. ಇದರಿಂದ ನಿಮಗೆ ಹತ್ತುತ್ತೆ ವಿದ್ಯೆ. ಯಾವುದೇ ವಿದ್ಯೆ ಆಗಲಿ, ಇದೆ ಅಂತಲ್ಲ, ಯಾವುದೇ ವಿದ್ಯೆ ಹೊರಗಡೆ ಇರ್ಬೋದು, ಇಲ್ಲಿರ್ಬೋದು, ಎಲ್ಲಾದರೂ ಸರಿ. ಸರಿನಾ? ಓಕೆ ಅವರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಕ್ಕೊಳ್ಳಿ. ಹಾಗೆ ಏನಾದರೂ ಇಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಕಲಿಬೇಕು ಅಂತಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ನಂಬರ್ ಕೇಳಿ ಕೊಡ್ತೀವಿ, ಕಾಲ್ ಮಾಡಿ ಸೇರ್ಕೊಳ್ಳಿ, ಕಲೀರಿ, ಉದ್ಧಾರ ಆಗಿ. ರೋಗಗಳಿಂದ, ಸಾಲಗಳ ಬಾಧೆಯಿಂದ, ಕಷ್ಟಗಳು, ಗೊಡವೆಗಳು, ಜಗಳಗಳು, ಶತ್ರುಗಳ ಬಾಧೆ, ಕಷ್ಟ ನಷ್ಟ, ಒಟ್ಟಾರೆ ಕಷ್ಟಗಳಿಂದ ನೀವು ಮುಕ್ತಿ ಹೊಂದಬೇಕಾ? ಒಂದು ಒಳ್ಳೆಯ ಮನುಷ್ಯರಾಗಿ ಒಳ್ಳೆಯದನ್ನು ಕಲೀರಿ, ಒಳ್ಳೆಯ ಸರ್ಕಲಲ್ಲಿರಿ, ಒಳ್ಳೆಯ ಟೀಮಲ್ಲಿರಿ. ಟೀಮ್ ಅಂದರೆ ನಿಮ್ಮ ಸುತ್ತಲೂ ಇರೋರು ಒಳ್ಳೆಯವ್ರು ಇರಬೇಕು, ಒಳ್ಳೆಯ ಶಕ್ತಿಗಳಿರಬೇಕು, ಅದೃಷ್ಟ ಶಕ್ತಿಗಳು, ಯೋಗ ಶಕ್ತಿಗಳು, ತಪಶಕ್ತಿಗಳಿರಬೇಕು. ಆವಾಗ ನೀವು ಉದ್ಧಾರ ಆಗ್ತೀರಿ. ನಿಮ್ಗೆ ಯಾವುದೇ ಭಯ ಇರಲ್ಲ, ನೋವಿರಲ್ಲ, ಆತಂಕ ಇರಲ್ಲ, ಕಷ್ಟ ಇರಲ್ಲ, ರೋಗ ಇರಲ್ಲ, ಸಾಲ ಇರಲ್ಲ. ಗೊತ್ತಾಯ್ತಾರೆ? ಯಾವುದೇ ಕೊರತೆ ಕುಂದು ಕೊರತೆಗಳಿರೋದಿಲ್ಲ. ಇದು ನನ್ನ ಅಭಿಪ್ರಾಯ. ಓಕೆ, ನಿಮಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಕ್ಕೊಳ್ಳಿ. ಏನಾದರೂ ಪ್ರಶ್ನೆ ಕೇಳೋದಿದ್ದರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನಂಬರ್ ಕೊಡ್ತೀವಿ, ಕಾಲ್ ಮಾಡಿ. ನೀವು ಉದ್ಧಾರ ಆಗಿ ಅವಕಾಶಗಳನ್ನು ಬಳಸ್ಕೊಳ್ಳಿ. ಟೈಮ್ ವೇಸ್ಟ್ ಮಾಡಬೇಡಿ ದಿನೇ ದಿನೇ. ಮತ್ತು ಅಲ್ಲಿ ಇಲ್ಲಿ ಸುತ್ತಿ ಅವ್ರ ಹತ್ರ ಇವ್ರ ಹತ್ರ ಸುತ್ತಿದರೆ ದುಡ್ಡು ವೇಸ್ಟ್ ಆಗುತ್ತೆ. ಎಲ್ಲರೂ ಇದೇ ಮಾತೇ ಹೇಳ್ತಾರೆ, ಅಲ್ಲಿ ಸುತ್ತಬೇಡಿ ಇಲ್ಲಿ ಸುತ್ತಬೇಡಿ, ಅವ್ರು ನಂಬೇಡಿ ಇವ್ರು ನಂಬೇಡಿ ಅಂತ. ನಾನು ಆ ಥರ ಹೇಳಲ್ಲ ನಿಮಗೆ. ಆದರೆ ಹತ್ತು ಸಾರಿ ಯೋಚನೆ ಮಾಡಿ ಒಬ್ಬ ಗುರು ಹತ್ರ ಹೋಗೋವಾಗ. ನೀವೆಲ್ಲ ಗುರುಗಳನ್ನು ನೋಡಿ ತಪ್ಪಿಲ್ಲ, ಎಲ್ಲರ ಬಗ್ಗೆ ತಿಳ್ಕೊಳ್ಳಿ ತಪ್ಪಿಲ್ಲ. ಹತ್ತು ಸಾರಿ ಯೋಚನೆ ಮಾಡಿ, ಸರಿನಾ? ಓಕೆ, ನಿಮ್ಗೆ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ ಅವ್ರೆ.